ಯಾರ ಬಲ ಯಾರ ಮನೆ ಮೆಚ್ಚಿಕೊಂತೆ ಸುಳ್ಳೇ ಎಲ್ಲ, ಯಾರ ಬಲ ಯಾರ ಮನೆ ಮೆಚ್ಚಿಕೊಂತೆ ಸುಳ್ಳೇನಲ್ಲ.
ಹೆಂಗ್ ಬೆಳೆದ್ರಿ? ಯಾರ್ ನಿಮ್ಮನ್ನ ಬೆಳೆಸಿದ್ರು?
ನಮ್ಮ ಅಜ್ಜಿ ಬೆಳೆಸಿದ್ರಕ್ಕ.
ಎಷ್ಟು ವಯಸ್ಸು ನಿಮ್ಗೆ ದ್ಯಾಮೇಶ್?
ಈಗ 24 ಅಕ್ಕ.
ಎಷ್ಟು ವಯಸ್ಸಿನವರೆಗೂ ಅಜ್ಜಿ ನಿಮ್ಮನ್ನ ಬೆಳೆಸಿದ್ರು?
ಒಂದು 12 ವರ್ಷವರೆಗೆ ಬೆಳೆಸಿದ್ರಕ್ಕ. ಈಗ ಇದಾರಕ್ಕ, ಹಂಗೆ ಚೋಪನ ಮಾಡ್ಕೊಂಡ್ ಹೋಗ್ತಾ ಇದಾರಕ್ಕ. ಬೆಳಗ್ಗೆ ಒಂದ್ ಒಪ್ಪತ್ತು ಊಟ ಇರಂಗಿಲ್ಲಕ್ಕ. ಅದು ಅಮ್ಮ ನಮ್ಮ ಅಜ್ಜಿ ಬದ್ಲರ್ ಮನೆಗೆ ಇಸ್ಕೊಂಬಂದು ನಮ್ಗೆ ಊಟ ಕೊಡ್ತಾರಕ್ಕ.
ಅಪ್ಪ ಅಮ್ಮನ ಯಾವತ್ತು ನೋಡೇ ಇಲ್ವಾ ನೀವು?
Sorry, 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 sorry.
ನೀವೇನ್ ಮಾಡ್ಕೊಂಡಿದ್ದೀರಾ? ನಿಮ್ ಜೀವನಕ್ಕೆ ಏನ್ ಮಾಡ್ಕೊಂಡಿದ್ದೀರಾ?
ಹೂವಿನ ವ್ಯಾಪಾರ ಮಾಡ್ತೀನಕ್ಕ.
ನೀವೇ ಹೂವನ್ನ ಹೆಣೆದು?
ಹೌದು. ಕಟ್ಟ ಕೊಡ್ತೀವಕ್ಕ. ಕಟ್ಟ ಕೊಟ್ಟು ಬೆಳಗ್ಗೆ 5 ಗಂಟೆಗೆ ಎದ್ದು ವ್ಯಾಪಾರಕ್ಕೆ ಹೋಗ್ತೀವಕ್ಕ.
ಜೀವನಕ್ಕಾಗೋಷ್ಟು ಸಂಪಾದಿಸ್ತಿದ್ದೀರಾ?
200 ರೂಪಾಯಿ ಉಳಿತದಕ್ಕ ಲಾಭ. ಅದು ಮತ್ತೆ ನಮ್ಮ ಬಟ್ಟೆ ಖರ್ಚು, ಆಮೇಲೆ ನಮ್ಗೆ ಊಟ ಎಲ್ಲ ಇದು ಮಾಡ್ಬೇಕಲ್ಲ ಅಕ್ಕ.
ದ್ಯಾಮೇಶ್ ಅವರಿಗೆ ದೇವರೇ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ. ಸಂಗೀತ ನಿನ್ ಕೈ ಹಿಡಿಲಿ ಅನ್ನೋ ಒಂದು ಪ್ರಯತ್ನವನ್ನ ಅವರು ನಿಜವಾಗ್ಲೂ ದೇವರ ಒಂದು ಆಶೀರ್ವಾದವನ್ನ ಇಟ್ಕೊಂಡು ಈ ವೇದಿಕೆ ಮೇಲೆ ಬಂದಿದ್ದಾರೆ. ಅದು ಬೇಪಿ ಸರ್, ನಿಮ್ಗೆ ಏನಾದ್ರು ಮಾತಾಡ್ಬೇಕು ಅಂತ ಅನ್ಸುತ್ತೆ?
ಅಷ್ಟು ತಿಂಗಳು ನಿನಗೊಂದು ದೊಡ್ಡ ಪರಿವಾರ ಇಲ್ಲಿದೆ. ನಾವು ನಾಲ್ಕು ಜನ ಅಷ್ಟೇ ಅಲ್ಲ, ಇನ್ನೊಂದು ದೊಡ್ಡ ಪರಿವಾರ ಬರುತ್ತೆ ನೋಡಿ ಈಗ, ಜೂರಿ ಅನ್ನೋ ಪರಿವಾರ.
ಏ, ನಮ್ಮ
Thank you, sir.
ಅದ್ ನೋಡಿ ಎಲ್ರು, ಇದೆಲ್ಲ this is your family.